ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ನಿನ್ನ ತಪಸ್ಸಿನಿಂದ ಎಚ್ಚರವಾಗು. ನಿನ್ನ ಈ ಕಡು ತಪಸ್ಸಿಗೆ ಕಾರಣವೇನು?
ನಾನು ಅಮರನಾಗಬೇಕನ್ನು, ನನ್ನನ್ನು ಯಾರೂ ಸೋಲಿಸದಂತೆ ಅಜೇಯನಾಗಬೇಕು.
ಈಗಾಗಲೇ ಬ್ರಹ್ಮನಿಂದ ವರ ಪಡೆದು ಅಮರನಾಗಿರುವೆಯಲ್ಲ.
ಆದರೆ ಅಜೇಯನಾಗಿಲ್ಲ ಅಲ್ಲವೇ?
ನಿನ್ನ ಅದಾವ ಆಲೋಚನೆ ಎರಡನ್ನು ಏಕಕಾಲದಲ್ಲಿ ಸಾಧಿಸಬಲ್ಲದು.
ನಾನು ನಿಮ್ಮ ಪರಮ ಭಕ್ತ. ನೀವು ಯಾವಾಗಲೂ ನನ್ನ ಆತ್ಮದಲ್ಲಿ ನೆಲೆಯಾಗಿರುವಿರಿ. ಆದರೆ
ಆದರೆ ಮತ್ತೇನು?
ನೀವು ಲಯಕಾರರು. ನಿಮ್ಮ ಮುಂದೆ ಅಜೇಯರಾಗಿರುವವರು ಮತ್ತೊಬ್ಬರಿಲ್ಲ. ನಿಮ್ಮ ಆತ್ಮಲಿಂಗವು ನನಗೆ ಬೇಕು.
ನನ್ನ ಆತ್ಮಲಿಂಗದ ಮಾಲೀಕನಾಗುವ ಮೂಲಕ ಅಮರ ಅಜೇಯನಾಗುವ ಆಸೆಯೇ?
ನಿಶ್ಚಿತ.
ಒಂದು ಷರತ್ತು. ನಾನು ನಿನಗೆ ನೀಡಿದ ಆತ್ಮಲಿಂಗವನ್ನು ಗಮ್ಯಸ್ಥಾನ ತಲುಪುವವರೆಗೂ ನೆಲಕ್ಕೆ ತಾಗಿಸಬಾರದು.
ಖಂಡಿತ.
ತಥಾಸ್ತು, ರಾವಣೇಶ್ವರನಾಗು.
ತಂದೆ ವಿಶ್ರವ, ತಾಯಿ ಕೈಕಸಿಯರು ನೀಡಿದ ದಶಗ್ರೀವ ಎಂಬ ಹೆಸರು ಈಗ ಈಶಗ್ರೀವ ಆಯಿತು. ಬ್ರಹ್ಮನಿಂದ ದೇವರು, ದಾನವರಿಂದ, ನಾಗಗಳಿಂದ, ಗಂಧರ್ವರಿಂದ ಮೃತ್ಯುವಿಲ್ಲದ ವರ ಪಡೆದೆ. ಈಶ್ವರನಿಂದ ಅವನ ಆತ್ಮಲಿಂಗವನ್ನು ಪಡೆದೆ. ಈಗ ಅದರ ಮಾಲೀಕ ನಾನು. ನನ್ನನ್ನು ಯಾರು ಏನು ಮಾಡಲಾರರು. ಅಗೋ, ಇಷ್ಟು ಬೇಗ ಸಂಜೆಯಾಗುತ್ತಿದೆ. ನಾನು ಸಂಧ್ಯಾವಂದನೆ ಲೇಬೇಕು. ಈ ಆತ್ಮಲಿಂಗವು ನೆಲಕ್ಕೆ ತಾಗಿದರೆ ಅಲ್ಲಿಯೇ ನೆಲೆಯೂರುತ್ತದೆ. ಎರಡು ಕೈಗಳಿಲ್ಲದೆ ಹೇಗೆ ಅರ್ಘ್ಯವನ್ನು ಬಿಡುವುದು? ಅಲ್ಲಿ ದನ ಕಾಯುವವ ಹುಡುಗ ನಿಂತಿರುವಂತಿದೆ, ಅವನನ್ನೇ ಕೇಳುತ್ತೇನೆ. ಹೇ ಬಾಲಕ, ನಾನು ಸಂಧ್ಯಾ ವಂದನೆ ಮಾಡುವವರೆಗೆ ಈ ಲಿಂಗವನ್ನು ನೆಲಕ್ಕೆ ತಾಗಿಸದಂತೆ ಹಿಡಿದುಕೊಂಡು ಸಹಕರಿಸುವೆಯಾ?
ಇದನ್ನು ಎಲ್ಲಿಂದ ತಂದೆ? ಅತಿ ಭಾರವಾಗಿರುವಂತಿದೆ.
ಭಾರವಿಲ್ಲ, ಮನಸ್ಸಿದ್ದರೆ ಹಗುರವೇ ಅನಿಸುತ್ತದೆ.
ನನ್ನದೊಂದು ಷರತ್ತು.
ಏನದು?
ಈ ನನ್ನ ದನಗಳು ದೂರವಾದರೆ ಮತ್ತೆ ಅಟ್ಟಿಸಿಕೊಂಡು ಬರಲು ನನಗೆ ಕಾಲುಗಳು ನೋವುತ್ತವೆ.
ಅವು ದೂರವಾಗುವ ಮೊದಲೇ ನಾನು ನಿನ್ನ ಭಾರವನ್ನು ಇಳಿಸುತ್ತೇನೆ.
ನಿನ್ನನ್ನು ಮೂರು ಸಲ ಕರೆಯುತ್ತೇನೆ. ಅಂತ ಹಾಗೆ ನಿನ್ನ ಹೆಸರೇನು?
ದಶಕಂಠ ರಾವಣ.
ಎಲ್ಲಿ ನಿನಗೆ ಒಂದೇ ತಲೆ ಇದೆ?
ಸಂಧ್ಯಾ ವಂದನೆ ಮುಗಿದ ನಂತರ ಉಳಿದವನ್ನು ತೋರಿಸುತ್ತೇನೆ. ಗಂಗಾವಲ್ಲಿ ಮತ್ತು ಅಘನಾಶಿನಿ ನದಿಗಳು ಈ ಸಮುದ್ರದಲ್ಲಿ ಲೀನವಾಗುವಂತೆ ಈ ಸೂರ್ಯನೇಕೆ ಆತುರನಾಗಿದ್ದಾನೆ? ದನ ಕಾಯುವವನಿಗೂ ಸಮಯವೇ ಇಲ್ಲ. ಬೇಗ ಬೇಗ ಮೂರು ಬಾರಿ ಅರ್ಘ್ಯವನ್ನು ಬಿಟ್ಟು ಬಿಡುತ್ತೇನೆ.
ಏನು ಯೋಚಿಸುತ್ತಿರುವೆ ಏಕಕಂಠ ರಾವಣ? ಹಸುಗಳು ದೂರ ಹೋಗುತ್ತಿವೆ. ದಶಕಂಠ ರಾವಣ. ದೂರವಾದ ಹಸುಗಳು ಕರುಗಳು ಹಿಂಬಾಲಿಸುತ್ತಿವೆ. ದಶಕಂಠ ರಾವಣ. ಹಸುಗಳು ಕರುಗಳು ಹೋದವು, ಎತ್ತುಗಳು ಹೋಗುತ್ತಿವೆ. ಈ ಲಿಂಗವನ್ನು ಎತ್ತು ಹಿಡಿಯಲು ಆಗುತ್ತಿಲ್ಲ. ದಶಕಂಠ ರಾವಣ.
ದಡುತಿ ದಪ್ಪ ಹೊಟ್ಟೆಯ ದೂತ, ನನ್ನ ಹತ್ತು ಸಾವಿರ ವರ್ಷಗಳ ಫಲವನ್ನು ಮಣ್ಣು ಮಾಡಿದೆಯಾ? ನಿಲ್ಲು!
ನೀನು ಮೂರನೇ ಅರ್ಘ್ಯವನ್ನು ಬಿಡಲೇ ಇಲ್ಲ. ನನ್ನ ತಂದೆ ಆತ್ಮಲಿಂಗ ಬೇಕಿತ್ತ ನಿನಗೆ? ನಿನ್ನ ಆತ್ಮಕ್ಕೆ ತರ್ಪಣ ಬಿಟ್ಟಿಕೋ.
ಓಹೋ, ಈಶ್ವರ ಪುತ್ರ, ನೀನು ದನ ಕಾಯುವವನು.
ಅಂಬೋ ಅಂಬೋ.
ಈಶ್ವರನು ಹೇಳಿದಂತೆ ಗಮ್ಯಸ್ಥಾನ ತಲುಪುವ ಮೊದಲೇ ಈ ಈ ಲಿಂಗವು ನೆಲಕ್ಕೆ ತಾಗಿ ಬಿಟ್ಟಿತಲ್ಲ, ಏನು ಮಾಡಲಿ? ಅಮರನಾಗಲು ಅಜಯನಾಗಲು ಸಿಕ್ಕಿದ ಅವಕಾಶಗಳು ಎಲ್ಲ ಕೈ ತಪ್ಪಿದವಲ್ಲ. ನನಗೆ ಶಕ್ತಿ ಇದೆ, ಮಹಾಬಲ ನಾನು. ಅಬ್ಬಬ್ಬ, ಹಗುರವಿದ್ದ ಲಿಂಗವಿಷ್ಟು ಲಿಂಗವೇಕೆ ಇಷ್ಟು ಭಾರವಾಯಿತು? ನನ್ನ ಶಕ್ತಿಗೆ ನಿಲುಕದು ಅನಿಸುತ್ತಿದೆ, ಬಿಡಲಾರೆ. ನನಗೆ ಸಿಗದ ಲಿಂಗವು ಮೂಲ ರೂಪದಲ್ಲಿ ಇರಬಾರದು, ಅರ್ಧವೇ ಸಾಕು. ಲಂಕೆಗೆ ಹೋಗುವೆನು, ಅಮ್ಮನಿಗೆ ತೋರಿಸುವೆನು.